ತಾನ್ಸೇನನ ಆಸ್ಥಾನದಲ್ಲಿ ಅಕ್ಬರ್ ಇದ್ದ ಅಂತ ಬರಿಬೇಕಾಗಿತ್ತು ನೀವು, ಅಂದ್ರೆ ಸರಿಗಾಗ್ತಿತ್ತು ಅದು. ಅವಾಗ ಅವರು ಅದಕ್ಕೆ ಎಕ್ಸ್ಪ್ಲೇನ್ ಬರೀತಾರೆ, ಕೇವಲ ಅಕ್ಬರ್ ಅಷ್ಟೇ ಸಾಮ್ರಾಟ ಅಲ್ಲ, ತಾನ್ಸೇನ್ ಸಂಗೀತಗಾರ ಅದನಲ್ಲ, ಅವ ನಿಜವಾದ ಸಾಮ್ರಾಟ. ಯಾಕಂದ್ರೆ ಅಕ್ಬರ್ ಏನಿದಾನಲ್ಲ, ಅವನು ಕೇವಲ ಮಣ್ಣನ್ನಾಳುವ ಮಣ್ಣಿನ ಸಾಮ್ರಾಟ. ತಾನ್ಸೇನ ಸಂಗೀತಗಾರ ಅದಾನಲ್ಲ, ಅವ ಮನಸ್ಸುಗಳನ್ನ ಆಳುವ ಮನಸ್ಸಿನ ಸಾಮ್ರಾಟ ಆತ. ಅವನೊಬ್ಬ ಮನಸ್ಸಿನ ಸಾಮ್ರಾಟ. ಮತ್ತ ಅಕ್ಬರ್ ಬಾದಶಾ ಕುಳಿತಂಥ ಸಿಂಹಾಸನ ಏನಿದೆ, ಅದನ್ನು ಕಸಗೊಳ್ಳವ್ರು ಹುಟ್ಟುತ್ತಾರ. ತಾನ್ಸೇನು ಕುಳಿತಿರುವಂತ ಸಿಂಹಾಸನ ಇದೆ ಅಲ್ಲ, ಅದು ಜನರ ಹೃದಯ ಸಿಂಹಾಸನ, ಕಸಗೊಳ್ಳವ್ರು ಯಾರೂ ಇಲ್ಲ. ಹಾಗೆ ಒಬ್ಬ ಸಂಗೀತಗಾರ ಅವ ಜನರ ಮನಸ್ಸನ್ನಾಳುವ ಮನಸ್ಸಿನ ಸಾಮ್ರಾಟ. ಸಂಗೀತದ ಒಂದು ಅದ್ಭುತವಾದ ಶಕ್ತಿ ಅಂದ್ರೆ ಅದು ಮನಸ್ಸು, ನಮ್ಮ ಭಾವನೆ ಮತ್ತು ಅಂತಃಕರಣಗಳನ್ನು ಅತ್ಯಂತ ಪವಿತ್ರಗೊಳಿಸ್ತದೆ. ಮನುಷ್ಯನಿಗೆ 5 ಸೆನ್ಸ್ ಆರ್ಗನ್ಸ್ ಇವೆ, 5 ಪಂಚೇಂದ್ರಿಯಗಳಿವೆ. ಅದರೊಳಗೆ ಬಹಳ ಮುಖ್ಯವಾಗಿರುವಂಥವು ಕಣ್ಣು ಮತ್ತು